ಹಲೋ ಸರ್, ನಮಸ್ಕಾರ.
ಸರ್ ನಮಸ್ತೆ ಸರ್.
ನಿಮ್ಮ ಹೆಸರು ಸರ್?
ನರಸಿಂಹರಾಜು ಅಂತ ಸರ್, ಗುಂಡಪ್ಪ ನಾಯಕನಹಳ್ಳಿ, ಆರೋಡಿ ಸಾಸ್ಲೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸರ್.
ಹಾಂ ಹಾಂ ಸರ್, ನೀವು ಎಷ್ಟು ವರ್ಷದಿಂದ ಕುರಿ ಸಾಕ್ತಿದ್ದೀರಾ ಸರ್?
ಸರ್ ಅವಲ್ಲೇ ಒಂದು 2-3 ವರ್ಷದಿಂದ ಸಾಕ್ತಾ ಇದ್ದೀವಿ ಸರ್.
2-3 ವರ್ಷದಿಂದ.
ಹೌದು
ಹಾಂ, ನೀವೇನು ಶೆಡ್ ಕಟ್ಕೊಂಡಿಲ್ಲ ಸರ್? ಹೈಟೆಕ್ ಶೆಡ್ ಏನು ಕಟ್ಟಿಲ್ವಾ?
ಸರ್, ಇಷ್ಟೇ ಮಾಡ್ಕೊಂಡಿದ್ದೀವಿ ನಾವು.
ಹಾಂ
ನಮಗೆ ಸಾಕು ಇದೆ ಅನ್ನಿಸ್ತು.
ಹಾಂ
ಹೈಟೆಕ್ ಏನು ಅವಶ್ಯಕತೆ ಇಲ್ಲ.
ಹಾಂ
ಏನಿದು ಒಳ್ಳೆ ಇದು ಮೇವು ಹುಲ್ಲು ಸ್ವಲ್ಪ ಇವಕ್ಕೆ ಫೀಡು, ಜೋಳ ಆರೈಕೆ ಮಾಡ್ಕೊಂಡು ನೀರೊಂದು ನೋಡ್ಕೊಂಡ್ರೆ ಇದೇನು ಹೈಟೆಕ್ ಏನು ಕೇಳಲ್ಲ ಅವು.
ಹಾಂ ಹಾಂ ಆರೈಕೆ ಮಾಡ್ಬೇಕು ಚೆನ್ನಾಗಿ. ಹಾಂ ಹಾಂ
ನಮಗೊಂದು ಸ್ವಲ್ಪ ಕಷ್ಟ ಆಗ್ತದೆ ಅಂತೇಳಿ ಹೈಟೆಕ್ ಮಾಡ್ತಾರೆ.
ಹಾಂ
ಏನು ಇದರಲ್ಲ ಏನು ಕಷ್ಟ ಏನಿಲ್ಲ. ಬೆಳಗ್ಗೆ ಮಧ್ಯಾಹ್ನ ಬೆಳಗ್ಗೆ ಸಾಯಂಕಾಲ 2 ಟೈಮ್ ಸ್ವಲ್ಪ ಕಸ ಒಂದು ಗುಡಿಸ್ಕೊಬಿಟ್ರೆ ಏನು ಹೈಟೆಕ್ ಏನು ಅವಶ್ಯಕತೆ ಇಲ್ಲ ಅಂತೇಳಿ ನಾವು ಇದನ್ನೇ ಮಾಡ್ತಾಯಿದ್ದೀವಿ.
ಹಾಂ ಅವಶ್ಯಕತೆ ಇಲ್ಲ ಅಂತೀರಾ? ಹಾಂ, ಅದಕ್ಕೆ ನೀವು ಸಿಂಪಲಾಗಿ ಮಾಡ್ಕೊಂಡಿದ್ದೀರಿ.
ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀವಿ
ಹಾಂ, ಎಷ್ಟು ಮರಿ ತರ್ತೀರಾ ಸರ್ ಒಂದು ಬ್ಯಾಚಿಗೆ?
ಸರ್. ಒಂದು ಬ್ಯಾಚ್ಗೆ ಒಂದು 30, 35, 40 ಮರಿವರೆಗೂ ತರ್ತೀವಿ.
ಹಾಂ, 25 ಮರಿ ಹಾಕಿದ್ದೀರಾ.
ಈ ಸಲ 25 ಹಾಕಿದ್ದೀವಿ. 25. ಹ್ಞೂ ಸರ್.
ಹಾಂ, ಯಾವ ಜಾತಿ ಸರ್ ಇದು?
ಇದು ಇವು ಚಿಂದನೂರು ಸರ್.
ಚಿನ್ನೂರು.
ಹಾಂ, ಚಿಂದನೂರು ಮರಿ ಅಂತ.
ಹಾಂ ಹಾಂ, ಎಲ್ಲಿಂದ? ಚಿನ್ನೂರಿಂದ ತಗೊಂಬರ್ರಿ.
ಚಿಂದನೂರಿಂದನೇ ತರೋದು. ಇದಕ್ಕೆ ಚಿಂದನೂರು ಮರಿನೇ ಅಂತಾರೆ.
ಹಾಂ, ನೀವು ಅಲ್ಲಿಂದ ತಗೋಬೇಕು.
ಹಾಂ, ಅಲ್ಲಿಂದನೇ ತರೋದು ಸರ್.
ಹಾಂ, ಎಷ್ಟು ಬಿದ್ದಿದೆ ಸರ್ ಒಂದೊಂದು ಮರಿ ಇದು?
ಇದು ನಾವು ತಂದಾಗ ಇಲ್ಲಿಗೆ 6,000 ಬಿದ್ದಿತ್ತು ಸರ್.
ಒಂದೊಂದು ಮರಿ?
ಹಾಂ
ಹಾಂ, ಒಂದೊಂದು ಮರಿ 6,000 ಬಿದ್ದಿದೆಯಾ?
ಹ್ಞೂ ಸರ್.
ಹಾಂ, ಎಷ್ಟು ತಿಂಗಳು ಮರಿ ತರ್ತೀರಾ ಸರ್ ನೀವು?
ಸರ್ ಇದು ಅಲ್ಲಿ 1.5 ತಿಂಗಳು ಮರಿ ತರ್ತೀವಿ ಸರ್.
1.5 ತಿಂಗಳು, 2 ತಿಂಗಳು ಮರಿ.
2 ತಿಂಗಳು ಮರಿ ತರ್ತೀವಿ.
ಹಾಂ
ಒಂದೊಂದು ಟೈಮು ಈ ಥರ ಬೆಳೆದಿರೋ ಮರಿನೂ ತಂದುಬಿಡ್ತೀವಿ ನಾವು.
ಹಾಂ,
ಅವಶ್ಯಕತೆ ಇದು ನಮ್ಮ ದುಡ್ಡಿನ ಅನುಕೂಲ ನೋಡಿಕೊಂಡು ತರೋದು
ಓಕೆ ಓಕೆ. ಇವಾಗ ಚಿಕ್ಕ ಮರಿ ತಂದರೆ ಅನುಕೂಲನಾ, ದೊಡ್ಡ ಮರಿ ತಂದರೆ ಅನುಕೂಲ ಸರ್ ನಿಮಗೆ?
ಸರ್. ಚಿಕ್ಕ ಮರಿ ತಂದು ಸಾಕಾಣಿಕೆ ಮಾಡಿ ಒಂದೆರಡು 3 ತಿಂಗಳು ಸಾಕಾಣಿಕೆ ಮಾಡಿ ಮಾರಿದ್ರೆ ಸ್ವಲ್ಪ ಅದು ದುಡ್ಡು ಆಗ್ತದೆ.
ಹಾಂ ಹಾಂ ಹಾಂ,
ದೊಡ್ಡ ಮರಿ ತಂದರೆ ಬಂಡವಾಳ ಜಾಸ್ತಿ ಹಾಕಬೇಕು. ಬರೋ ಲಾಭ ಒಂದು 500, ಒಂದು ಮರಿಗೆ 300, 400, 500 ಕಡಿಮೆ ಬರುತ್ತೆ.
ಕಡಿಮೆ ಆಗುತ್ತೆ. ಹಾಂ
ಇದರಲ್ಲಿ ಆದರೆ ಒಂದು 3 ತಿಂಗಳು ತಂದುಬಿಟ್ಟು ಮೇಯಿಸ್ಬಿಟ್ರೆ ನಮಗೆಲ್ಲ ಒಂದು ಮರಿ ಮೇಲೆ ಒಳ್ಳೆ ಬೆಲೆ ಸಿಗ್ತದೆ.
ಹಾಂ, ನೀವು ಚಿಕ್ಕ ಮರಿ ತಂದರೆ ತುಂಬ ಜಾಸ್ತಿ ದಿನ ಸಾಕಬೇಕಲ್ಲ ಸರ್?
ಜಾಸ್ತಿ ದಿನ ಸಾಕೋದ್ರಿಂದಾನೇ ಸರ್ ಇದು ಬರೋದು, ದುಡ್ಡು ಬರೋದು.
ಹಾಂ
ಆ ಮರಿ ತಂದ್ಬಿಟ್ಟು, ಬೆಳೆದಿರೋ ಮರಿ ತಂದ್ಬಿಟ್ಟು ಅವಕ್ಕೆ ವಾರ 15 ದಿವ್ಸಕ್ಕೆ ಮಾರಾಕ್ಬಿಟ್ಟು ಅದರಲ್ಲಿ ಏನು ಸಿಗಲ್ಲ, ಲಾಭ ಸಿಗಲ್ಲ.
ಹಾಂ ಹಾಂ, ಲಾಭ ಸಿಗಲ್ಲ. ಹಾಂ
ಈ ಚಿಕ್ಕ ಮರಿ ತಂದು ಒಂದು 2 ತಿಂಗಳು 2.5 ತಿಂಗಳು ಸ್ವಲ್ಪ ಆರೈಕೆ ಒಂದು ಮಾಡಿಬಿಟ್ರೆ ನಮಗೆ ಆ ತಿಂಗಳಿಗೆ ನಾವು ಹೊರಗಡೆ ಹೋಗಿ ದುಡಿಯೋದಕ್ಕಿಂತ ಇಲ್ಲೇ ಇರೋ ತವೇನೆ ನಾವು ಆರಾಮಾಗಿ ದಿನಕ್ಕೂ 1 ಅವರ್, ಬೆಳಗ್ಗೆ 1 ಅವರ್, ಸಾಯಂಕಾಲ 1 ಅವರ್ ಕೆಲಸ ಮಾಡ್ಕೊಂಡ್ರೆ ನಮ್ಮ ತಿಂಗಳಿಗೆ ಹೊರಗಡೆ ಹೋಗಿ ಕಂಪ್ನಿಗಳಲ್ಲಿ ದುಡಿಯೋದಕ್ಕಿಂತ ಇಲ್ಲೇ ಒಳ್ಳೆ ಇಲ್ಲೇ ದುಡ್ಕೋಬೋದು
ಹ್ಞೂ ಹ್ಞೂ ಹಾಂ, ಬೆಟರಾಗಿ ಇಲ್ಲೇ ದುಡ್ಕೋಬೋದು ಅಂತೀರಾ. ಇವಾಗ ಯಾವ್ಯಾವ ತಳಿ ಸಾಕ್ತೀರಾ ಸರ್ ನೀವು ಇಲ್ಲಿ?
ಸರ್. ಚಿಂದನೂರು ಸಾಕ್ತೀವಿ.
ಹಾಂ,
ಈ ನಾಟಿ ಮರಿನೂ ಸಾಕ್ಬೋದು, ನಾಟಿ ಕುರಿನೂ ಸಾಕ್ಬೋದು.
ನಾಟಿ ಮರಿ. ಹಾಂ
ಅವು ಹೊರಗಡೆ ಹೊಡ್ಕೊಂಡು ಹೋಗ್ಬೇಕು, ಇವು ಹೊರಗಡೆ ಹೊಡ್ಕೊಂಡು ಹೋಗ್ಬೋದು.
ಹಾಂ,
ಅಂದರೆ ಒಳಗಡೆ ಇದ್ದು ಮೇಯ್ಸ್ತ್ರೇನೆ ಸ್ವಲ್ಪ ಇವು ಬೇಗ ಇಂಪ್ರೂವ್ಮೆಂಟ್ ಜಾಸ್ತಿ ಬರ್ತವೆ.
ಸ್ವಲ್ಪ ಇಂಪ್ರೂವ್ಮೆಂಟ್ ಜಾಸ್ತಿ ಬರುತ್ತೆ. ಹಾಂ, ಇವು ಎಷ್ಟು ಒಂದು ತಿಂಗಳಿಗೆ ಎಷ್ಟು ಕೆಜಿ ಬರ್ಬೋದು ಸರ್ ಬೆಳವಣಿಗೆ?
ಬೆಳವಣಿಗೆ ನಾವು ಮಾಡ್ದಂಗೆಲ್ಲ ಬರ್ತವೆ ಸರ್.
ಹ್ಞೂ
ಒಂದು 3 ತಿಂಗಳಿಗೆ ನಾವು ತಂದಾಗ ಇವೆಲ್ಲನೂ 6-7 kg ಇರ್ತಾವೆ ಅಷ್ಟೇ ಸರ್. ನಾವು ಒಂದೊಂದು ಮರಿ 6-7 kg 8 kg ಇರ್ತಾವೆ ಅಷ್ಟೇ.
ಒಂದೊಂದು ಮರಿ. ಹಾಂ ಹಾಂ
ಈಗ ಹೆಚ್ಚು ಕಮ್ಮಿ 25, 28 kg ಇದಾವೆ ಈಗ.
ಒಂದೊಂದು.
ಹಾಂ, 2 ತಿಂಗಳಾಗಿದೆ ತಂದು.
ಹಾಂ
ಒಂದೊಂದು 25 kg 20 kg ಮೇಲಿದಾವೆ ಸರ್ ಈಗ.
ಹಾಂ ಈಗ ಒಳ್ಳೆ ಆದಾಯ ಇದೆ ಅಲ್ಲ ಸರ್?
ಹ್ಞೂ, ಓಪ ಇದೆ ಸರ್.
ಹಾಂ
ಇದರಲ್ಲಿ ಮಾಡಿ ಇಂಟ್ರೆಸ್ಟಾಗಿ ಮಾಡಿದ್ರೆ ಸ್ವಲ್ಪ ಕುರಿಗಳಿಗೆ ಔಷಧಿ ಇವು ಅವಾಗವಾಗ ಏನಾದರೂ ಸ್ವಲ್ಪ ಆಯಿಂಟ್ಮೆಂಟ್ ಇವು ಹಾಕ್ಬೇಕು, ಔಷಧಿ ಇದ್ರೆ ಹಾಕ್ಕೋಬೇಕು, ಇಂಜೆಕ್ಷನ್ಸ್ ಹಾಕ್ಕೋಬೇಕು.
ಹಾಂ ಹಾಂ ಏನೇನು ಹಾಕ್ತೀರಾ ಸರ್ ಔಷಧಿಗಳು?
ಡೆಟಾಕ್ಸ್ ಅಂತ ಹಾಕ್ತೀವಿ, ನಿಮೋವಿಟ್ಟು ಅಂತ ಹಾಕ್ತೀವಿ.
ಹಾಂ
ಅವೆಲ್ಲನೂ ಸ್ವಲ್ಪ ಈ ಕಾಯಿಲೆ ಏನಿರ್ತವೆ ನೋಡ್ಕೊಂಡು ನೋಡ್ಕೊಂಡು ಹಾಕ್ಬೇಕು ಸರ್.
ನೋಡ್ಕೊಂಡು ಹಾಕ್ಬೇಕು. ಹ್ಞೂ. ಇವಾಗ ಎಷ್ಟು ತಿಂಗಳು ಮೇಯಿಸ್ಬೇಕು ಸರ್ ಒಂದೊಂದು ಬ್ಯಾಚ್?
ಸರ್, ಒಂದೊಂದು ಬ್ಯಾಚ್ ತಂದು 3 ತಿಂಗಳು ಮೇಯಿಸಿದ್ರೆ ನಮ್ಗೆ ಒಳ್ಳೆ ದುಡ್ಡು ಆಗ್ತದೆ.
ಹಾಂ 3 ತಿಂಗಳು.
ಹಾಂ, 3 ತಿಂಗಳು ಮೇಯಿಸಿದ್ರೆ
3 ತಿಂಗಳು ಅಂದರೆ ವರ್ಷಕ್ಕೆ 4 ಬ್ಯಾಚು.
4 ಬ್ಯಾಚ್ ಮೇಯಿಸ್ಬೇಕು ಸರ್.
ಹ್ಞೂ.
ಹ್ಞೂ, ಈಗ ಒಂದು ಬ್ಯಾಚ್ ಮಾರಿದ್ರೆ ನಾವು ಒಂದು 30 ಕುರಿ ಸಾಕ್ಬಿಟ್ಟು ಒಂದು ಬ್ಯಾಚ್ ಮಾರಿದ್ರೆ 3 ತಿಂಗಳು ಮೇಯಿಸ್ಬಿಟ್ಟು ಮಾರಿದ್ರೆ ನಮ್ಗೇನಿಲ್ಲ ಅಂದ್ರೂ ಒಂದು 40-45 ಸಾವಿರ ಲಾಭ ಸಿಗ್ತದೆ.
ಹಾಂ
ಲಾಭ ಸರ್.
ಲಾಭ ಸಿಗುತ್ತೆ ಒಂದು.
ಈ ಸಣ್ಣ ಮರಿ ತಂದರೆ, ದೊಡ್ಡ ಮರಿ ತಂದು ಅದು ವ್ಯಾಪಾರ ಅಷ್ಟೇ.
ಹ್ಞೂ. ಹಾಂ
ಒಂದೆರಡು ದಿನ ಅದು ಮೇಯಿಸ್ಬಿಡೋದು, ಯಾರೋ ಒಬ್ರು ಬರ್ತಾರೆ, ಕಟಾವಿಗೆ ಕಳಿಸ್ಬಿಡ್ತೀವಿ, ಅದು ವ್ಯಾಪಾರ ಅಷ್ಟೇ.
ಹ್ಞೂ.
ಇದು ಹಿಂಗೆ ಮೇಯ್ಸೋದ್ರಿಂದ ಒಂದು 3 ತಿಂಗಳು ಮೇಯ್ಸೋದ್ರಿಂದ ಒಳ್ಳೆ ದುಡ್ಡು ಆಗ್ತದೆ. ಸ್ವಲ್ಪ ಹ್ಞೂ ನಮಗೆ ಚಿಂದನೂರು ಮರಿ ಮೇಯ್ಸೋದ್ರಿಂದನೇ ಆದಾಯ ಸರ್ ಇವು.
ಇವಾಗ ನಮ್ಗೆ ಯಾವ ತಳಿ ಮೇಯಿಸೋದ್ರಿಂದ ಒಳ್ಳೆ ಆದಾಯ ಇದೆ ಸರ್? ಚಿಂದನೂರು.
ಹ್ಞೂ, ನಮಗೆ ಒಂದು 3 ತಿಂಗಳು ಮೇಯಿಸಿದ್ರೆ ನಾವು ಇಲ್ಲಿಗೆ 2 ವರ್ಷದಿಂದ ಮೇಯಿಸಿದ್ದೀವಿ.
ಹಾಂ ಹಾಂ
ನಮಗೆ ಒಳ್ಳೆ ಏನು ತೊಂದರೆ ಆಗಲ್ಲ, ಮರಿಗಳು ಏನು ಹೆಚ್ಚಿಗೆ ಇದಾಗಲ್ಲ,
ಹ್ಞೂ.
ಸ್ವಲ್ಪ ಅನುಕೂಲ, ಏನು ಕಾಯಿಲೆ ಕಷಾಯ ಏನು ಹೆಚ್ಚಿಗೆ ಬರೋಲ್ಲ.
ಇವಾಗ ನಿಮ್ಮ ಹೆಚ್ಚಿಗೆ ಬರಲ್ಲ ಸಿಂಧನೂರು ಮರಿಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ನಿಮ್ಮ ಇವಾಗ ಕುರಿ ಮೇಯಿಸೋದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಸರ್?
ಸರ್, ಇಲ್ಲಿ ಮನೆ ತಾವೇ ಇದ್ಕೊಂಡು ವ್ಯವಸಾಯನೂ ಮಾಡಿಕೊಂಡು, ಈ ನಮ್ಮ ಇವಾಗ ನಾವು ಟ್ರ್ಯಾಕ್ಟರ್ ಡ್ರೈವಿಂಗು ಕೆಲಸ ಮಾಡ್ಕೊತೀವಿ.
ಹಾಂ ಹಾಂ ಹಾಂ
ಹೊಲ್ದ ಹತ್ರ ಬೋರ್ ಇದೆ, ಸ್ವಲ್ಪ ಸುಖಂದ್ ರಜೆ ಹಾಕೊಂಡಿದ್ದೀವಿ, ಅಲ್ಲೂ ಮಾಡ್ಕೊತೀವಿ ಇವಾಗ ಕೆಲಸ.
ಹಾಂ
ಇಲ್ಲಿ ನೋಡ್ರಿ, ಇವಾಗ ಬೆಳಗ್ಗೆ 1 ಅವರ್ ಕೆಲಸ ಮಾಡಿದೆ, ಇನ್ನು ಸಾಯಂಕಾಲದವರೆಗೆ ಇನ್ನೇನು ಕೆಲಸ ಇಲ್ಲ.
ಹಾಂ
ಹುಲ್ಲು ಹಾಕಿದ್ದೀವಿ, ಮೇವು ಹಾಕಿದ್ದೀವಿ, ಬೆಳಗ್ಗೆ ಒಂದು ಇಂಜೆಕ್ಷನ್ ಹಾಕಿದ್ದೀವಿ ಡೆಟಾಮೆಕ್ಸ್ ಅಂತ, ಇನ್ನೇನು ಅವಶ್ಯಕತೆ ಇಲ್ಲ.
ಹಾಂ ಹಾಂ ಹಾಂ
ಇನ್ನು ನಾಳೆ ಇನ್ನು ಸಾಯಂಕಾಲ ಒಂದು ಟ್ರಿಪ್ ಹುಲ್ಲು ಹಾಕ್ಬಿಟ್ರೆ ಮುಗೀತು.
ಹ್ಞೂ.
ಮನೆಗೆ ಯಾರೋ ಮಕ್ಳಿರ್ತಾರೆ, ಸ್ವಲ್ಪ ಕಸ ಗುಸ ನಾವು ಇಲ್ಲ ಅಂದ್ರೆ ಅವ್ರು ಗುಡ್ಸ್ಕೊಂತಾರೆ.
ಕಸ.
ಹಾಂ, ಕಸ ನಾವೇ ಇರಬೇಕು ಅಂತೇನಿಲ್ಲ, ನಮ್ಮ ಹೆಂಡ್ತಿನೋ ಮಗುಗಳು ಯಾರೋ ಒಬ್ಬರು ಮಾಡ್ತಾರೆ.
ಹಾಂ ಹಾಂ ಹಾಂ
ಮನೆಯಲ್ಲಿರೋದ್ರಿಂದ ಯಾರೋ ಒಬ್ಬರು ಮನೆಯಲ್ಲಿ ಫ್ಯಾಮಿಲಿಯಲ್ಲಿ ಯಾರೋ ಒಬ್ಬರು ಏನು ಆಚೆ ಹೊಡ್ಕೊಂಡೋಗಿ ಮೇಯ್ಸ್ಕೊಬರೋದೇನಿಲ್ವಲ್ಲ ಸರ್.
ಹಾಂ
ಮನೆಗಿರೋದ್ರಿಂದ ನಾನಿಲ್ಲ ಅಂದ್ರೆ ಇನ್ನೊಬ್ರು ಇನ್ನೊಬ್ರು ಯಾರೋ ಒಬ್ರು ಕೆಲಸ ಮಾಡಿಬಿಡ್ತಾರೆ 1 ಅವರ್ ಈಸಿ ಮುಗ್ದೋಗ್ಬಿಡ್ತದೆ, ಈಸಿಯಾಗಿ ಕೆಲಸ ಆಗ್ತದೆ.
ಹಾಂ ಕೆಲಸ ಮುಗ್ದೋಗ್ಬಿಡುತ್ತೆ. ಹಾಂ
ಒಳ್ಳೆ ಸಂಪಾದನೆ ನಮ್ಮ ವ್ಯವಸಾಯದ ಜೊತೆಗೆ ನಾವು ಮಾಡೋ ಉಪಕಸುಬುಗಳು, ಡ್ರೈವರ್ ಕೆಲಸ ಆಗಿರ್ಬೋದು, ಅವು ಇವು ಮಾಡೋದ್ರ ಜೊತೆಗೆ ಇದು ಮಾಡ್ಕೊಳ್ಳೋದ್ರಿಂದ ತಿಂಗಳಿಗೆ ಕನಿಷ್ಠ ಅಂದರೆ ಒಂದು 15,000 ರಿಂದ 18,000 ನಮಗೆ ಬೀಳ್ತದೆ.
ಹಾಂ
ನಾವು ಒಂದು 30 ಲಾಭ ಬರ್ತಾ ಇರ್ತದೆ ಕನಿಷ್ಠ ಅಂದರೆ.
ಲಾಭ ಬರ್ತಾ ಇರುತ್ತೆ. ಹಾಂ ಕನಿಷ್ಠ ಅಂದರೆ.
ನಾವು ಇವಾಗ 3 ತಿಂಗಳು ಮೇಯ್ತೀವಲ್ಲ, 3 ತಿಂಗಳು 18-18 ಸಾವಿರ ಕಮ್ಮಿ ಅಂದರೆ ಸಿಗ್ತದೆ.
ಹಾಂ
ಒಂದು 30-35 ಮರಿ ಮೇಯಿಸ್ಬಿಟ್ರೆ ಹಾಂ ಸಿಗುತ್ತೆ 3 ತಿಂಗಳಿಗೆ.
50,000 ಮೇಲೆ ಸಿಗುತ್ತೆ. ಹಾಂ 3 ತಿಂಗಳಿಗೂ.
ಈಗ 3 ತಿಂಗಳಿಗೆ ಒಂದು 30 ಮರಿ ಮೇಯಿಸಿದ್ರೆ 3 ತಿಂಗಳು ಒಂದು 50,000 ಗ್ಯಾರಂಟಿ ಸರ್, 2 ಲಕ್ಷ ಆಯ್ತು.
50,000 ಗ್ಯಾರಂಟಿ. ಹಾಂ 4 ಬ್ಯಾಚ್ಗೆ 2 ಲಕ್ಷ ಆಯಿತು. ಹಾಂ ಇನ್ನೇನು ಬೇಕು ಸರ್ ಇದಕ್ಕಿಂತ ಆದಾಯ?
ಅದಕ್ಕೋಸ್ಕರನೇ ಸರ್ ಉಪಕಸುಬುಗಳು ಮನೆಗಳಲ್ಲೇ ಹಿಂದೆ ನಮ್ಮ ತಂದೆ ತಾಯಿಗಳಿಂದ ಹಿಡಿದು ಅವರೆಲ್ಲನೂ ದನ ಕರ ಮೇಸರು.
ಹಾಂ ಹಾಂ.
ಅವರು ಅಷ್ಟೊಂದು ಇಲ್ಲ, ಏನೋ ಒಂದು ಮನೆಗೆ ಏನು ಅವಶ್ಯಕತೆ, ಒಂದು ಹಸು ಹಾಲ್ಗೊಂದು ಹಸು ಬೇಕು ಕಟ್ಕೊಳ್ಳೋದು, ಉಳುಮೆ ಮಾಡೋದಕ್ಕೊಂದು ಜೊತೆ ದನ ಬೇಕು ಕಟ್ಕೊಳ್ಳೋದು, ಅಷ್ಟೇ ಮುಗೀತು, ಅಷ್ಟಕ್ಕೆ ಸೀಮಿತ.
ಹ್ಞೂ ಹ್ಞೂ ಹಾಂ ಹಾಂ
ಇಲ್ಲ ಒಂದು ಮ್ಯಾಕೆ ಮರಿ ಓಡಾಡ್ಸ್ಕೊಂಡಿರೋರು.
ಹ್ಞೂ
ನೋಡ್ರಿ, ನಾವು ಒಂದು ಮ್ಯಾಕೆ ಸಾಕೊಂಡಿದ್ದೀವಿ, ಅದು ಚಂದಕ್ಕೆ ಇರಲಿ ಅಂತ ಹಂಗೆ ಮಾಡ್ತಿದ್ರು.
ಓ ಇದು ಹಾಂ ಹಾಂ
ಈಗ ಅವೆಲ್ಲ ಆಗಲ್ಲ, ಆ ಹಸು ಕಟ್ಕೊಂಡು ವರ್ಷ ಪೂರ್ತಿ ಇದು ಮಾಡ್ಕೊಂಡು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಇವಾಗ ಲಾಭ ಬರಬೇಕು.
ಇವಾಗೆಲ್ಲ ಲಾಭ ಬರಬೇಕು, ಅಥವಾ ಸಂಪಾದನೆ ಆಗಬೇಕು, ಅದಕ್ಕೋಸ್ಕರ ಜೀವನ ನಡಿಬೇಕು ಅಂದ್ರೆ ಏನೋ ಒಂದು ಮಾಡಬೇಕು.
ಹಾಂ, ಜೀವನ ನಡಿಬೇಕು ಅಂದ್ರೆ ಯಾವ್ದೋ ಒಂದು ಮಾಡ್ತಾ ಇರಬೇಕು.
ಆ ವ್ಯವಸಾಯದ ಜೊತೆಗೆ ಮಾಡ್ತಾಯಿದ್ರೆ ಸ್ವಲ್ಪ ಅನುಕೂಲ ಆಗ್ತದೆ ಅಂತೇಳಿ ಮಾಡ್ತಾಯಿದ್ವಿ.
ಹಾಂ ಹ್ಞೂ ಓಕೆ ಸರ್. ಮತ್ತೆ ಇನ್ನೊಂದು ಸರ್, ಯಾವ್ಯಾವ ಟೈಮಲ್ಲಿ ಯಾವ್ಯಾವ ತಳಿ ಸಾಕ್ರೆ ಚೆನ್ನಾಗಿರುತ್ತೆ ಸರ್?
ತಳಿ ನಮಗೆ ಅಷ್ಟೊಂದು ಇದಿಲ್ಲ, ಸಿಂಧನೂರೇ ಮರಿ ಸಾಕೋದು.
ನೀವು ಯಾವಾಗಲೂ ಚಿಂದೂರ್ನೂರೇ ಸಾಕು. ಹಾಂ, ಯಾಕಂದರೆ ಕೆಲವೊಂದು ವೈಟು ಎಲ್ಲ ಬರ್ತವೆ.
ಹ್ಞೂ, ವೈಟು ಬರ್ತವೆ.
ಹಾಂ
ವೈಟು ಈ ಬಕ್ರೀದ್ಗೆ ಆ ಟೈಮ್ಗೆಲ್ಲ ಸಾಬ್ರು ವೈಟ್ ಮರಿ ಒಳ್ಳೆ ಇದಾಗ್ತವೆ, ಮೇಯಿಸ್ತೀವಿ.
ಹಾಂ ಹಾಂ ಹಾಂ
ನಾವು ಯಾವತ್ತೂ ಇನ್ನೂ ವೈಟ್ ಮರಿ ತಂದಿಲ್ಲ, ಹಾಂ, ಇನ್ನೂ ತಂದಿಲ್ಲ ಸರ್.
ತಂದಿಲ್ಲ ಇನ್ನು 2 ವರ್ಷದಲ್ಲಿ ಇನ್ನೂ ತಂದಿಲ್ಲ. ಹಾಂ, ಇವಾಗ 2 ವರ್ಷದಲ್ಲಿ ಎಷ್ಟು ಬ್ಯಾಚ್ ಮೇಯಿಸಿದ್ದೀರಾ ಸರ್?
ಎಲ್ಲ ಇವೇ. 3 ಬ್ಯಾಚ್ ಮೇಯಿಸಿದ್ದೀನಿ ಸರ್, 3-4 ಬ್ಯಾಚ್ ಮೇಯಿಸಿದ್ದೀನಿ ಒಂದು ವರ್ಷಕ್ಕೆ.
ಅಲ್ಲ, ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ 3 ಬ್ಯಾಚ್ ಮೇಯಿಸ್ತೀವಿ, ಒಂದು ವರ್ಷಕ್ಕೆ 6 ಬ್ಯಾಚ್ ಮೇಯಿಸ್.
ಹಾಂ, 2 ವರ್ಷದಿಂದ 6 ಬ್ಯಾಚ್. ಹಾಂ, ಒಳ್ಳೆ ಆದಾಯ ಇದೆ ಅಲ್ಲ ಸರ್?
ಹಾಂ, ಆದಾಯ ಇದೆ ಸರ್, ಒಳ್ಳೆ ಆದಾಯ.
ಹಾಂ, ಮತ್ತು ಇದ್ರ ಜೊತೆಗೆ ಇನ್ನೇನು ಕೆಲಸ ಮಾಡ್ತೀರಾ ಸರ್ ನೀವು?
ವ್ಯವಸಾಯ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹೊಲದ ಹತ್ರ ಬೋರ್ವೆಲ್ ಇದೆ, ಸುಗಂಧರಾಜ ಹೂವು ಇದೆ, ಮಾಮೂಲಿ ಕಡಲೆ ಬೀಜ ಜೋಳ ಎಲ್ಲ ಹಾಕ್ತೀವಿ, ಅದು ಮಾಡ್ಕೊತೀವಿ, ಇದು ಮಾಡ್ತೀವಿ.
ಹ್ಞೂ
ಡ್ರೈವರ್ ಕೆಲಸ ಮಾಡ್ತೀವಿ, Tractor driver.
ಹ್ಞೂ ಟ್ರ್ಯಾಕ್ಟರ್. ಹಾಂ, ಮತ್ತು ಮಾರ್ಕೆಟಿಂಗ್ ಎಲ್ಲ ಹೆಂಗೆ ಸರ್ ಇವು ಮರಿಗಳು?
ಸರಿ, ಮಾರ್ಕೆಟಿಂಗು ಸಂತೆಗಳಿಗಾದರೂ ಹೋಗ್ಬೋದು, ಸಂತೆಗೆ ಹೋಗ್ಬೇಕು ಅನ್ನೋದಿಲ್ಲ.
ಹಾಂ ಹ್ಞೂ
ವ್ಯಾಪಾರಸ್ಥರು ಮನೆ ಹತ್ರನೇ ಹುಡ್ಕೊ ಬರ್ತಾರೆ.
ಹ್ಞೂ
ಈಗಲೂ ಬೆಳಗ್ಗೆ ಒಬ್ಬರು ಬಂದಿದ್ದರು, ಕೊಡ್ರಿ ಅಂತ.
ಹ್ಞೂ ಹ್ಞೂ
ನಾನಿಲ್ಲ ಕೊಡಲ್ಲ, ಇನ್ನೂ ಒಂದು 15 ದಿವಸ ಅಂತ ಹೇಳಿದೆ.
ಇನ್ನು ಸಾಕಬೇಕು.
ಇನ್ನೂ ಸಾಕಬೇಕು ಅಂತ, ಇನ್ನೊಂದು 15 ದಿವಸ ಕೊಡಲ್ಲಪ್ಪ ಅಂತ ಹೇಳಿದೆ.
ಹಾಂ ಹಾಂ
ದಿನ ಬರ್ತಾನೆ ಇರ್ತಾರೆ. ನಾವೇನು ಮಾರ್ಕೆಟ್ಗೆ ಹೋಗ್ಬೇಕು, ತರಕ್ಕೆ ಮಾತ್ರ ನಾವು ಎಲ್ಲಿ ಬೇಕಾದ್ರೂ ತರ್ಬೋದು.
ಹಾಂ ಹಾಂ
ಹಳ್ಳಿಗಳಲ್ಲೂ ಸಿಗ್ತವೆ. ಹಳ್ಳಿಗಳಲ್ಲಿ ಸಿಗೋದ್ರಿಂದ ಯಾರೋ ತಂದಿರ್ತಾರೆ, ನಮ್ಮನ್ಗೆ ಯಾರೋ ಅವ್ರು ತಂದಿರ್ತಾರೆ, ಅವ್ರಿಗೆ ಲಾಭ ಕೊಟ್ಟು ತರಬೇಕು.
ಹ್ಞೂ ಹ್ಞೂ
ಅದೇ ಅಲ್ಲಿ ಸಿಂಧನೂರ್ಗೆ ಹೋದ್ರೆ ನಾವು ಅಲ್ಲಿ ರೈತರ ಹತ್ರ ವ್ಯಾಪಾರನೇ ಮಾಡ್ಕೊ ಬಂದಿರ್ತಾರೆ, ರೈತರೇ ತಂದಿರ್ತಾರೆ ಅಲ್ಲಿಗೆ, ಅವ್ರ ಹತ್ರ ತಗೊಬಂದ್ರೆ ನಮ್ಗೆ ಸ್ವಲ್ಪ ಉಳ್ಕೊಂತದೆ.
ಹ್ಞೂ ಹಾಂ, ಅಲ್ಲಿ ಸಿಂಧನೂರು ಅಂದರೆ ಅವರು ಶೆಡ್ಡಲ್ಲಿ ಮೇಯ್ಸಿರ್ತಾರೆ ಹೆಂಗೆ ಸರ್ ಅವರು?
ಇಲ್ಲ ಸರ್, ಆ ಕಡೆ ಎಲ್ಲನೂ ಬೈಲು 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 ಕುರಿ ಅವು.
ಬೈಲು. ಹಾಂ ಹಾಂ, ಬೈಲು ಕುರಿ ಅಂದರೆ
ನಾವಿಲ್ಲಿ ತಂದ್ಮೇಲೆ ನಾವು ಶೆಡ್ಗೆ ಹಾಕೊಳ್ಳೋದು.
ಓಕೆ, ಅವರೆಲ್ಲ ಮಂದೆ ಕುರಿ ಥರ ಮೇಯಿಸ್ತಾರೆ.
ಹಾಂ, ಮೇಯ್ತಾರೆ
ಹಾಂ, ಅಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸ್ ಸರ್ ಆ ಕಡೆ ನೋಡ್ದಂಗೆ ನಿಮಗೆ?
ಸರ್. ಅಲ್ಲಿ ಸಿಕ್ಕಾಪಟ್ಟೆ ಎಷ್ಟು ಕುರಿ ಬೇಕಾದ್ರೂ ಬರ್ತವೆ.
ಹಾಂ ಹಾಂ, ಅಲ್ಲ ನೀವು ಸಂತೆ ಎಲ್ಲ ಅಲ್ಲಿ ಇದರಲ್ಲಿ ಹಳ್ಳಿಗಳು.
ನಮ್ಮ ಚಾಯ್ಸು, ಯಾವ ಕುರಿ ಬೇಕು, ವೈಟ್ ಬೇಕಾ, ಸಂತೆಯಲ್ಲಿ ಸರ್, ಸಂತೆಯಲ್ಲೇ ತರೋದು.
ಹಾಂ ಹಾಂ
ಅಲ್ಲೇ ಸಿಂಧನೂರು ಸಂತೆ ಆಗ್ತದೆ.
ಹಾಂ,
ಸಂತೆ ಸೋಮವಾರ, ಸಿಂಧನೂರು ಸಂತೆ ಸೋಮವಾರ.
ಸೋಮವಾರ ಸಿಂಧನೂರು ಸಂತೆ. ಹಾಂ, ನೀವು ಒಬ್ಬರೇ ಹೋಗ್ಬಿಟ್ಟು ತರ್ತೀರಾ ಏನ ನಿಮ್ಮ?
ಇಲ್ಲ ಸರ್, ಅದು 300-350 ಕಿಲೋಮೀಟ್ರ್ ಮೇಲೆ ಆಗ್ತದೆ.
ಹ್ಞೂ
ಅದಕ್ಕೆ ಒಂದು ವೆಹಿಕಲ್ ವ್ಯವಸ್ಥೆ ಬೇಕು.
ಹ್ಞೂ
ಒಂದು 3-4 ಜನ ಬ್ಯಾಚ್ ಮಾಡ್ಕೊತೀವಿ.
ಓಕೆ.
ಹಾಂ, ನಮ್ಮ 3-4 ಜನ. ಇವಾಗ ನಾನು ಮಾರಾಕ್ತೀನಿ, ನನ್ನಂಗೆ ಇನ್ನೊಬ್ರು ಯಾರೋ ಮಾರಾಕಿರ್ತಾರೆ, ಇನ್ನೊಬ್ರು ಯಾರೋ ಮಾರಾಕಿರ್ತಾರೆ, 3 ಜನನೂ ಸೇರ್ಕೊಬಿಡ್ತೀವಿ.
ಹಾಂ ಹಾಂ, ಎಲ್ಲ ಮಾತಾಡ್ಕೊಂಬಿಟ್ಟು ಒಂದ್ಸಲ ಹೋಗ್ತೀರಾ?
ಒಂದು ವ್ಯಾನ್ ಮಾಡ್ಕೊಂಡು ಹೋಗ್ಬಿಟ್ರೆ, ಒಂದು ಇದು ಬೊಳ್ಳಾರ ಗಾಡಿ ಮಾಡ್ಕೊಂಡು ಹೋಗ್ಬಿಟ್ರೆ, ಈಗೇನು ಅವರೇ ಬರ್ತಾರೆ.
ಹ್ಞೂ ಹಾಂ
ನಾವು ಹಿಂಗೆ ಬರ್ತೀವಿ ಅಂದರೆ 3-4 ಜನ ಅವರೇ ರೆಡಿ ಮಾಡಿ ಕರ್ಕೊಂಡು ಹೋಗ್ತಾರೆ.
ಹಾಂ ಹ್ಞೂ
ಹೋಗೋದು ನಾವು ಕೊಂಡ್ಕೊಂಡ್ರೆ ಅದ್ರೊಳಗೆ ಹಾಕೊಳ್ಳೋದು, 3 ಜನನೂ ಬಾಡಿಗೆ ಕೊಟ್ಕೋಬೇಕು.
ಹ್ಞೂ
3 ಜನ ಬರೋದಕ್ಕೆ.
ಅಲ್ಲಿಂದ ಬರೋದಕ್ಕೆ. ಅಲ್ಲಿ ಹೆಂಗೆ ಸರ್, ಅಲ್ಲೇ ದಲ್ಲಾಳಿಗಳ ನಾವು ನೇರವಾಗಿ ತಗೋಬೋದು ಸರ್ ಅಲ್ಲಿ?
ಸರ್, ಅಲ್ಲಿ ದಳ್ಳಾಳಿಗಳು ಇರ್ತಾರೆ, ನಾವು ದಳ್ಳಾಳಿಗಳ ಹತ್ರ ಹೋಗ್ಬಾರ್ದು.
ಹಾಂ ಹಾಂ
ಅವರು ಒಂದು ಮರಿಗೆ 100 ರೂಪಾಯಿ ಇಕ್ಬಿಡ್ತಾರೆ.
ಹ್ಞೂ ಜಾಸ್ತಿ.
ಅವ್ರು ಬಂದು ಮಧ್ಯೆ ನಿಂತ್ಕೊಂಡ್ರು ಅಂದರೆ ಒಂದು ಮರಿಗೆ 100 ರೂಪಾಯಿ ಜಾಸ್ತಿ ಅವರು ಅವ್ರ ಕಡೆಯಿಂದ ಇಸ್ಕೊಬಿಡ್ತಾರೆ, ನಮ್ಗೆ ಗೊತ್ತಾಗೋದಿಲ್ಲ.
ಹಾಂ, 100 ರೂಪಾಯಿ ಜಾಸ್ತಿ. ಹಾಂ
ಅವರು ಮಾರೋರು ನಮ್ಮ ಮೇಲೆ ಹಾಕ್ಬಿಡ್ತಾರೆ, ನಮಗೂ ಹೇಳಲ್ಲ ಅವರು.
ಹಾಂ ಹಾಂ
ಅದೇ ನಾವು ಯಾರನ್ನೂ ಕರ್ಕೊಂಡೋಗಿಲ್ಲ ಅಂದರೆ ಅವರು 100 ರೂಪಾಯಿ ಸೋಲ್ ಕೊಡ್ತಾರೆ ಕೊಡೋರು.
ಹಾಂ ನಮಗೆ. ಹಾಂ
ದಳ್ಳಾಳಿಗಳನ್ನ ಕರ್ಕೊಳ್ಳದೆ ಹೋದರೆ ಅವರು 100 ರೂಪಾಯಿ ಸೋಲ್ ಕೊಡ್ತಾರೆ, ನಮಗೆ ಲಾಭ ಆಗುತ್ತೆ.
ಹ್ಞೂ ನಮಗೆ ಆದಾಯ, ನಮ್ಗೆ ಲಾಭ ಆಗುತ್ತೆ.
ದಳ್ಳಾಳಿಗಳು ಯಾರನ್ನ ಅಲ್ಲಿ ಬರ್ತಾರೆ, ಬೇಜಾನ್ ಇರ್ತಾರೆ, ಅವ್ರನ್ನೇನಾದ್ರೂ ನಾವು ಸೇರಿಸ್ಕೊಂಡ್ವಿ ಅಂದರೆ ಅಲ್ಲಿ ನಮ್ಮ ಮೇಲೆ ಒಂದು ಮರಿ ಮೇಲೆ 100 ರೂಪಾಯಿ ಬಿತ್ತು ಅಂತ ಲೆಕ್ಕ, ಜಾಸ್ತಿ ಆಯ್ತು ಅಂತ ಲೆಕ್ಕ.
ಹಾಂ ಹಾಂ 100 ರೂಪಾಯಿ 200 ರೂಪಾಯಿ ಜಾಸ್ತಿ ಆಯಿತು ಅಂತಲ್ಲಿ. ಹಾಂ
ಅದಕ್ಕೋಸ್ಕರ ನಾವು ಇದುವರೆಗೂ ಯಾರು ದಳ್ಳಾಳಿನ ಕರ್ಕೊಂಡಿಲ್ಲ, ನಾವೇ ಹೋಗ್ತೀವಿ.
ಹಾಂ
ನಮ್ಮ ಹುಡುಗರು ಒಂದಿಬ್ರು ಮೂರು ಹೋಗಿರ್ತೀವಲ್ಲ, ನಾವೇ ಯಾವ ಬೇಕು ಅಂತ ಆಯ್ಕೆ ಮಾಡ್ಕೊಂತೀವಿ, ನಾವೇ ವ್ಯಾಪಾರ ಹರಿಸ್ಕೊಂತೀವಿ.
ಹಾಂ ಹ್ಞೂ
ಏನು ಮೋಸ ಏನಾಗಲ್ಲ ಸರ್, ನಾವೇ ಹೋಗ್ತಂದ್ರೆ ಮೋಸ.
ಹ್ಞೂ ನಾವೇ ಹೋಗಿ ತಂದರೆ. ಹಾಂ, ಮತ್ತು ಇನ್ನೊಂದು ಸರ್, ಈ ಕುರಿಗಳಿಗೆ ಆರೋಗ್ಯ ಯಾವ ಥರ ನೋಡ್ಕೊತೀರಾ ಸರ್?
ಸರ್, ಇದು ಮೇವು ಬೆಳಗ್ಗೆ ಸಾಯಂಕಾಲ ಹಾಕ್ತೀವಲ್ಲ, ಮರಿ ನೋಡ್ತಾ ಇರ್ಬೇಕು ಸರ್.
ಹ್ಞೂ ಹ್ಞೂ
ಮರಿ ನೋಡ್ತಾ ಇರ್ಬೇಕು, ಯಾವ ತಿಂತವೆ ಯಾವ ಸಪ್ಪಗವೆ, ಸ್ವಲ್ಪ ನಿಗಾ ಮಾಡ್ಕೊಬಿಟ್ರೆ ಆವಾಗಲೇ ಗೊತ್ತಾಗ್ಬಿಡ್ತೈತಿ ಏನಾಗೈತೆ ಆ ಮರಿಗೆ.
ಹಾಂ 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 ಹಾಂ
ಆ ಮೇವು ಹಾಕ್ತೀವಲ್ಲ, ಮೇವು ತಿಂತಾ ಇರ್ಬೇಕಾದ್ರೆ ಆ ಕುರಿಗಳು ಚಲನವಲನ ನೋಡಿದ್ರೆ ಸಾಕು, ನಮಗೆ ಏನಾಗಿದೆ ಅಂತ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ ಗೊತ್ತಾಗ ಮೆಡಿಸಿನ್ ಹಾಕಬೇಕು.
ಅದಕ್ಕೆ ತಕ್ಕ ಹಾಗೆ ಮೆಡಿಸಿನ್ ಹಾಕ್ಬೇಕು. ಮೆಡಿಸಿನ್ ಹಾಕ್ಬೇಕು. ಡಾಕ್ಟ್ರು ಏನು ಅವಶ್ಯಕತೆ ಇಲ್ಲ.
ಹಾಂ
ಒಂದು 2-3 ವರ್ಷದಿಂದ ಮೇಯಿಸ್ತಾ ಇರೋದ್ರಿಂದ ಡಾಕ್ಟ್ರ್ ಅವಶ್ಯಕತೆ ಇಲ್ಲ.
ಹಾಂ
ಎಲ್ಲ ಯಾವುದಕ್ಕೆ ಯಾವ ಟೈಮ್ ಇಂಜೆಕ್ಷನ್ ಹಾಕಬೇಕು ಎಲ್ಲ ನಮಗೆ ಗೊತ್ತಿರ್ತವೆ.
ಹ್ಞೂ
ಮೆಡಿಸಿನ್ಸ್ ಎಲ್ಲ ಇಟ್ಕೊಂಡಿದ್ದೀವಿ, ನಾವೇನೇ ಇಂಜೆಕ್ಷನ್ನು ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಈ ಮೆಡಿಸಿನ್ಸ್ ಎಲ್ಲ ಎಲ್ಲಿ ತಗೊಬರ್ತೀರಾ ಸರ್ ನೀವು?
ಹಂಗಾಗ್ಬಿಟ್ಟು ನಾವು ಸರ್ ದೊಡ್ಡಬಳ್ಳಾಪುರ ಸಂಜೀವಿನಿ ಫಾರ್ಮ ಅಂತಿದೆ, ಅಲ್ಲಿ ಒಳ್ಳೆ ಔಷಧಿಗಳು ಕೊಡ್ತಾರೆ.
ಹಾಂ ಹಾಂ
ಅಲ್ಲಿ ಮಾರ್ಕೆಟಿಂಗು ಜಾಸ್ತಿ, ಅಲ್ಲೇ ಮಾರ್ಕೆಟಿಂಗ್ ಎಲ್ಲ ಕುರಿ ದನ ಔಷಧಿಗಳು ಎಲ್ಲ ಸಂಜೀವಿನಿ ಫಾರ್ಮ್ ಅಂತಿದೆ, ಅಲ್ಲಿ ಒಳ್ಳೆ ಔಷಧಿ ಕೊಡ್ತಾರೆ ಸರ್.
ಕುರಿ ಮತ್ತು ಮೇಕೆ ಔಷಧಿಗಳು. ಹಾಂ ಹಾಂ ಅಲ್ಲಿ ತಗೊಬರ್ತೀರಾ?
ಹಾಂ, ಒಳ್ಳೆ ರೇಟಲ್ಲಿ, ಕಡಿಮೆ ರೇಟಲ್ಲಿ ಕೊಡ್ತಾರೆ, ಒಳ್ಳೆ ಕ್ವಾಲಿಟಿ ಐಟಮ್ ಕೊಡ್ತಾರೆ.
ಹ್ಞೂ ಇಲ್ಲಿ ಸರ್ ನೀವು ಎಲ್ಲಿ ಸಂತೆಗೆ ಹಾಕ್ಬೇಕಂದ್ರೆ ಎಲ್ಲೆಲ್ಲಿ ಹೋಗ್ತೀರಾ ಸರ್ ಇಲ್ಲಿ?
ಸಂತೆಗಳಿಗೆ ನಾವೆಲ್ಲೂ ಮಾರಕ್ಕೆಲ್ಲೂ ಹೋಗಲ್ಲ ಸರ್, ಇಲ್ಲೇ ಮಾರ್ಬಿಡ್ತೀವಿ.
ಹಾಂ, ಅಲ್ಲ, ಅಕಸ್ಮಾತ್ ಹೋಗ್ಬೇಕು ಅಂದರೆ?
ಹೋಗ್ಬೇಕು ಅಂದರೆ ನಮ್ಗೆ ಇಲ್ಲಿ ಗೋರಿಬಿದ್ನೂರು ಇದೆ, ರಾಂಪುರ ಇದೆ.
ಹಾಂ, ರಾಂಪುರ ಸಂತೆ.
ಹಾಂ, ರಾಂಪುರ ಗೋರಿಬಿದ್ನೂರು ಎರಡು ಸಂತೆಗೆ ಹೋಗ್ತೀವಿ ಮಾರಕ್ಕೆ ಹೋದ್ರೆ.
ಹಾಂ, ಎರಡು ಸಂತೆಗೆ ಹೋಗ್ತೀರಾ? ಹಾಂ
ನಾವು ಇದುವರೆಗೂ 2-3 ವರ್ಷದಲ್ಲಿ ಯಾವತ್ತೂ ಮಾರಕ್ಕೆ ಅಂತ ಹೇಳಿ ಕುರಿ ಅಲ್ಲಿಗೆ ಹೋಗಿಲ್ಲ, ಇಲ್ಲೇ ಆಲ್ಮೋಸ್ಟ್ ಇಲ್ಲೇ ಬಂದ್ಬಿಡ್ತಾರೆ.
ಹಾಂ, ಎಲ್ಲ ಇಲ್ಲೇ. ಹಾಂ
ದಿನಾತ್ ಬರ್ತಾರೆ ಸರ್, ಇವಾಗ ವಾರದಿಂದನೂ ಬರ್ತಾನೆ ಅವ್ರೆ, ಕೊಡಿ ಕೊಡಿ ಕೊಡಿ.
ಹಾಂ
ಸ್ವಲ್ಪ ಇದು ಮರಿ ಸ್ವಲ್ಪ ಎದ್ಬಿಟ್ಟು ಸ್ವಲ್ಪ ಕಟಾವು ಬಂತು ಅಂದರೆ ಬರ್ತಾನೆ ಇರ್ತಾರೆ ಕೊಡಿ ಅಂತ.
ಹ್ಞೂ ಹ್ಞೂ
ನಾವು ಕೊಡಲ್ಲ ಅಷ್ಟೇ.
ಹ್ಞೂ ನೀವು ಇಷ್ಟ ಬಂದಾಗ ನೀವು ಕೊಡ್ತೀರಾ?
ನಾವು ಇಷ್ಟ ಬಂದಾಗ ಅಂದರೆ ನಮ್ಗೆ ಇಲ್ಲಿ ಅನುಕೂಲ ಅಲ್ಲಿ ತರೋದಕ್ಕೂ ಅನುಕೂಲ ಆಗಬೇಕು.
ಹ್ಞೂ
ಅಲ್ಲಿ ಮರಿಗಳು ಯಾವ ಟೈಮು ಚೀಪ್ ಸಿಗ್ತವೆ ಅದನ್ನು ನೋಡ್ಕೋಬೇಕು ನಾವು.
ಹಾಂ, ಅಲ್ಲಿ. ಹಾಂ, ಸಿಂಧನೂರಲ್ಲಿ.
ನಾವಿಲ್ಲಿ ಮಾರೋದಲ್ಲ ಮುಖ್ಯ, ಮಾರ್ಬಿಡ್ತೀವಿ.
ಹಾಂ
ತಿರುಗ್ ಕುರಿ ರೈತರು ನಾವು ಈ ಮಾರ್ಬಿಟ್ಟು ಒಂದು 15 ದಿವಸ ಹೋಗಿಲ್ಲ ಅಂದರೆ ದುಡ್ಡಿರಲ್ಲ, ತಿರ್ಗಾ ಆ ಕಡೆ ಒಂದು ಈ ಕಡೆ ಒಂದು ಇದಾಗ್ಬಿಡ್ತದೆ, ಹೊರಟೋಗ್ಬಿಡ್ತದೆ.
ಹಾಂ, ಹೊರ್ಟೋಗ್ಬಿಡುತ್ತೆ. ಇಲ್ಲಿ ಮಾರಬೇಕು, ಅಲ್ಲಿ ಹೋಗಿ ತಗೋ.
ಇಲ್ಲಿ ಮಾರ್ಬಿಟ್ಟು ಅಲ್ಲಿ ಹೋಗ್ಬಿಟ್ರೆ ನಮ್ಗೆ ಆ ಟೈಮ್ ನೋಡ್ಕೋಬೇಕು, ಅಲ್ಲಿ ಮರಿ ಚೀಪಾಗಿ ಸಿಗ್ತಾವ, ಚೆನ್ನಾಗಿ ಮರಿ ಬರ್ತಾವ, ಅಲ್ಲಿ ಎಲ್ಲ ಹೋಗಿ ಬರೋರೆಲ್ಲ ನಮಗೆ ವಿವರಣೆ ಹೇಳ್ತಾ ಇರ್ತಾರೆ, ಈ ಸಲ ಹೋಗಿದ್ದೆ ಚೆನ್ನಾಗಿ ಮರಿ ಬಂದಿದ್ವು, ಸ್ವಲ್ಪ ರೇಟ್ ಕಡಿಮೆಗೆ ಸಿಗೋವು ಹಂಗೆ ಆ ಹೇಳ್ತಾಗ ನಾವು ಆ ಸಿಚುವೇಶನ್ ನೋಡಿಕೊಂಡು ಇಲ್ಲಿ ಕುರಿ ಮಾರ್ಬಿಟ್ಟು ಆಮೇಲೆ ನಾವು ಅಲ್ಲಿ ಹೋಗ್ಬಿಟ್ಟು ತಂದ್ಬಿಡ್ಬೇಕು.
ಹಾಂ ಹಾಂ ಹ್ಞೂ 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 ಹಾಂ, ಅಲ್ಲೋಗಿ ತಗೊಂಬರ್ತೀರ. ಮತ್ತೆ ಇದಕ್ಕೆ ಮೇವು ಯಾವ ಥರ ಸರ್? ಒಣಮೇವು ಹಾಕಿದ್ರೆ ಒಳ್ಳೇದಾ ಹಸಿ?
ಸರ್ ಒಣಮೇವು ತಿಂತವೆ, ಹಸಿಮೇವು ತಿಂತವೆ.
ಹಾಂ,
ಒಣಮೇವು ಹಾಕಿದ್ರೆ ಕಾಯಿಲೆ ಹೆಚ್ಚಿಗೆ ಬರಲ್ಲ.
ಬರಲ್ಲ ಒಣಮೇವು ಹಾಕಿದ್ರೆ.
ಈ ಹಸಿ ಮೇವಲ್ಲಿ ಸ್ವಲ್ಪ ಈ ಹುಳ ಹುಟ್ರ ಇರ್ತಾವಲ್ಲ, ಅವೆಲ್ಲ ಓಡಾಡಿ ಹಸಿ ಮೇವು ಹಾಕಿದ್ರೆ ಸ್ವಲ್ಪ ಕಾಯಿಲೆಗಳು ಜಾಸ್ತಿ ಬರ್ತವೆ.
ಹಾಂ ಹಾಂ, ಕೆಮ್ಮೋದು, ಸೀನು.
ಕೆಮ್ಮೋದು, ಜ್ವರ ಆ ಥರ ಎಲ್ಲ ಬರ್ತವೆ.
ಹಾಂ ಹಾಂ,
ಅದಕ್ಕೋಸ್ಕರ ಒಣಮೇವೇ ಬೆಟ್ರು, ಒಣಮೇವು ಬೆಟ್ರು.
ಒಣಮೇವು ಕುರಿಗಳಿಗೆ.
ಹಾಂ,
ಹಾಂ, ವೆಯ್ಟ್ ಎಲ್ಲ ಹೆಂಗೆ ಸರ್ ಒಣಮೇವು ತಿಂದರೆ ಕುರಿಗಳು?
ಒಳ್ಳೆ ವೆಯ್ಟ್ ಬರ್ತವೆ ಸರ್ ಒಣಮೇವು.
ಹಾಂ
ಈ ಸ್ವಲ್ಪ ತಿಂಡಿ, ಕೈ ತಿಂಡಿ ಹಾಕೋದ್ರಿಂದ ಒಳ್ಳೆ ವೆಯ್ಟ್ ಬರ್ತವೆ
ಹ್ಞೂ ಅಲ್ಲೇ ಕೈ ತಿಂಡಿ ಅಂದರೆ ಯಾವ್ದು ಹಾಕ್ತಾರೆ?
ಸರ್. ಈಗ ಸುಗುಣ ಫೀಡ್ ಅಂತ ಹಾಕ್ತೀವಿ.
ಹಾಂ, ಫೀಡು.
ಹಾಂ, ಒಂದು ಚಕ್ಕೆ ಕಡಲೆ ಹಿಟ್ಟು ಚಕ್ಕೆ ಹಾಕ್ತೀವಿ, ಬೂಸ ಹಾಕ್ತೀವಿ, ಆಮೇಲೆ ಕಡಲೆ ಒಟ್ಟು ಹಾಕ್ತೀವಿ, ಜೋಳ ಹಾಕ್ತೀವಿ.
ಹಾಂ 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 ಹ್ಞೂ ಮುಸ್ಕಿನ ಜೋಳ.
ಹಾಂ, ಮುಸ್ಕಿನ ಜೋಳ, ಮುಸ್ಕಿನ ಜೋಳನೇ ಬೆಟ್ರು.
ಹಾಂ, ಅದನ್ನು ಮುಸ್ಕಿನ ಜೋಳ ಮಿಷಿನ್ಗೆ ಹಾಕ್ಬೇಕು, ಹಂಗಂಗೆ ಹಾಕ್ಬಿಡ್ತಾರೆ ಸರ್ ನೀವು?
ಸಣ್ಣ ಮರಿ ಇದ್ದಾಗ ನುಚ್ಚು ಮಾಡಿ ಹಾಕ್ಬೇಕು, ನುಚ್ಚು ಮಾಡಬೇಕು.
ಹಾಂ, ನುಚ್ಚು ಮಾಡಬೇಕು.
ಯಾವಾಗ ನಾವು ಒಂದೂವರೆ ತಿಂಗಳು ಮರಿ ತರ್ತೀವಲ್ಲ, ಒಂದೂವರೆ ತಿಂಗಳು ಮರಿ ತಂದಾಗ ಆ ಜೋಳ ಹಾಕೋದ್ರಿಂದ ಅವು ಜೀರ್ಣಶಕ್ತಿ ಜೀರ್ಣ ಮಾಡ್ಕೊಳ್ಳಲ್ಲ.
ಹಾಂ ಹಾಂ, ಜೀರ್ಣ. ಹಾಂ
ಅದಕ್ಕೋಸ್ಕರ ಆವಾಗ ಒಂದು ತಿಂಗಳು ಒಂದು 15 ದಿವಸ ನುಚ್ಚು ಮಾಡೇ ಹಾಕ್ಬೇಕು.
ಹ್ಞೂ, ನುಚ್ಚು ಮಾಡಿ ಹಾಕು. ಹ್ಞೂ
ಆಮೇಲೆ ಒಂದು ತಿಂಗಳು ಕಳೆದ ಮೇಲೆ ಒಂದು 15 ದಿವಸ 20 ದಿವಸ ತಿಂಗಳು ಕಳೆದ ಮೇಲೆ ಜೋಳ ಹಾಕಿದ್ರು ತಿಂದು ಜೀರ್ಣ.
ಹಾಂ ಹ್ಞೂ, ತಿಂದು ಜೀರ್ಣ ಮಾಡ್ಕೊಂತ.
ಇವಾಗೆಲ್ಲ ನಾವು ಈ ಮರಿಗಳಿಗೆಲ್ಲ ಈಗ ಜೋಳನೇ ಹಾಕ್ತಾ ಇರೋದು,
ಹಾಂ, ಇವಾಗ ಜೋಳ ಹಾಕಿದ್ರೆ ಏನಾಗಲ್ಲ.
ಏನಾಗಲ್ಲ.
ಹಾಂ,
ಆವಾಗಲೇ 15-20 ದಿವಸದಿಂದ ಜೋಳನೇ ಹಾಕ್ತಾ ಇದೀವಿ, ಏನಾಗಲ್ಲ.
ಈ ಹುಲ್ಲು ಕಟ್ ಮಾಡಿ ಹಾಕ್ಬೇಕಾ ಹಂಗೆ ಹಾಕ್ಬೇಕಾ ಸರ್?
ಕಟ್ ಮಾಡಿ ಹಾಕ್ಬೇಕು ಸರ್.
ಹಾಂ
ಈಗ ಹಂಗೆ ಹಾಕಿದ್ರು ತಿಂತವೆ, ಜಾಸ್ತಿ ವೇಸ್ಟ್ ಆಗ್ಬಿಡ್ತದೆ ಹುಲ್ಲು, ಕೆಳಕ್ಕೆಲ್ಲ ಹಾಸ್ಕೊಂಡು ವೇಸ್ಟ್ ಮಾಡಿಬಿಡ್ತವೆ.
ಹಾಂ, ಹುಲ್ಲು. ಹಾಂ,
ಸಣ್ಣ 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 ಸಣ್ಣದಾಗಿ ನಾವು ಇದರಲ್ಲಿ ಮಿಷಿನ್ಗೆ ಅಂತಲೂ ಚಾಕಿ ಕತ್ತಿ ಬರ್ತವೆ.
ಯಾವುದು ಸರ್?
ಚಾಕಿ ಕತ್ತಿ ಇಲ್ಲಿದೆ ಸರ್, ಇದು ಚಾಕಿ ಕತ್ತಿ.
ಹಾಂ,
ಮೊದಲೆಲ್ಲ ರೇಷ್ಮೆ ಸೊಪ್ಪು ಕಟ್ ಮಾಡೋದಕ್ಕೆ ಇದು ಮಾಡ್ತಿದ್ರು, ಈಗ ಹಾಂ ಸರ್, ಇದರಲ್ಲೇ ಸರ್, ಇದರಲ್ಲಿ ಕಟ್ ಮಾಡೋದು.
ಅದೇ ಸರ್, ಅದ್ರಲ್ಲಿ ಕಟ್ ಮಾಡ್ತೀರಾ ನೀವೀಗ? ಹ್ಞೂ ಹ್ಞೂ
ಇದರಲ್ಲಿ ಕಟ್ ಮಾಡಿ ಹಾಕಿದ್ರೆ ಮಿಷಿನ್ಗಿಂತ ಮಿಷಿನ್ನು ಸ್ವಲ್ಪ ಪುಡಿ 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 ಮಾಡಿಬಿಡ್ತೈತೆ, ಅದರಲ್ಲಿ ಧೂಳೆಲ್ಲ ಬಂದ್ಬಿಡ್ತೈತೆ.
ಹ್ಞೂ ಹಾಂ, ಧೂಳು.
ಹಾಂ, ಇದರಲ್ಲಾದರೆ ಧೂಳು ಬರಲ್ಲ.
ಹಾಂ,
ಹಿಂಗೆ ಒಣಗಿಸಿ ಹುಲ್ಲು ತಂದುಬಿಟ್ಟು, ರಾಗಿ ಹುಲ್ಲು ತಂದುಬಿಟ್ಟು ಒಣಗಿಸ್ಬೇಕು.
ಹುಲ್ಲು, ರಾಗಿ ಹುಲ್ಲು. ಹಾಂ
ಸ್ವಲ್ಪ ಒಣಗಿಸ್ರೆ ಕರಿ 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 ಪುರಿ ಕರಿ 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 ಅಂತಂತವೆ, ಕುರಿಗಳು ಚೆನ್ನಾಗಿರ್ತವೆ, ಚೆನ್ನಾಗಿ ತಿಂತವೆ.
ಹಾಂ ಹಾಂ, ತಿನ್ನಕ್ಕೆ ಚೆನ್ನಾಗಿರುತ್ತೆ. ಹಾಂ, ಮತ್ತೆ ಇವಾಗ ಈ ಹುಲ್ಲೆಲ್ಲ ತಗೊಬರ್ತೀರಾ ನಿಮ್ದೇ ಸರ್ ಬೆಳ್ಕೊಳ್ತೀರದು?
ಹ್ಞೂ ಸರ್, ಹುಲ್ಲೆಲ್ಲ ನಮ್ಮದೇ.
ಹಾಂ
ನಾವು ಇವಾಗ ರಾಗಿ ಚೆಲ್ತೀವಿ, ಅವೆಲ್ಲ ಆಲ್ಮೋಸ್ಟ್ ನಾವು ಈ ಕುರಿಗೋಸ್ಕರನೇ ರಾಗಿ ಚೆಲ್ಕೊಂತೀವಿ.
ಹಾಂ
ಮನೆಗೆ ತಿನ್ನಕ್ಕೂ ಬೇಕು, ಕುರಿಗೆ ಹುಲ್ಲಾಗ್ತದೆ.
ರಾಗಿ ಚಲ್ಕ. ಹಾಂ, ತಿನ್ನಕ್ಕೆ ರಾಗಿ ಆಗುತ್ತೆ, ಹುಲ್ಲು.
ನಾವು ಹುಲ್ಲು ಯಾರಿಗೂ ಮಾರಕ್ಕೆ ಹೋಗಲ್ಲ, ಹುಲ್ಲು ಯಾರಿಗೂ ಮಾರಕ್ಕೆ ಹೋಗಲ್ಲ.
ಹಾಂ
ನಾವೇ ಇದು ಬೆಳೆದ್ಬಿಟ್ಟು ಬಣವೆ ಹಾಕ್ಕೊಂಡಿರ್ತೀವಿ.
ಹಾಂ
ಒಂದು ವರ್ಷ 2 ವರ್ಷ ಆಗಲಿ ಬಣವೆ ಹಾಕ್ಕೊಂಡು ನಾವು ಅದನ್ನು ಹುಲ್ಲು ಕುರಿಗೆ ಹಾಕೋದು.
ಹಾಂ
ಹ್ಞೂ
ಕುರಿಗೆ ಹಾಕ್ತೀರಾ ಸರ್. ಮತ್ತೆ ಇನ್ನೊಂದೇನೆಂದರೆ ಈ ಕಳ್ಳೆ ಕಡ್ಡಿ ಇದೆಲ್ಲ ಸಿಗುತ್ತಲ್ಲ ಸರ್?
ಹ್ಞೂ ಕಳ್ಳೆಕಗ್ಗು ಇದೆ ಸರ್.
ಹಾಂ
ಈಗೆಲ್ಲ ಕಿತ್ತು ಬಣವೆ ಹಾಕಿದ್ದೀವಿ.
ಹಾಂ
ಕಳ್ಳೆಕಗ್ಗು ಹಾಕೋದ್ರಿಂದ ತಿನ್ನ ಒಳ್ಳೇದು ಕುರಿಗೆ.
ಕುರಿಗೆ
ಚೆನ್ನಾಗಿ ಒಣಗಿಸ್ಬಿಟ್ಟು ಡ್ರೈ ಮಾಡಿ ಸ್ವಲ್ಪ ಪುಡಿ ಮಾಡಿ ಹಾಕ್ಬಿಟ್ರೆ ಕಳ್ಳೆಕಗ್ಗು ಒಳ್ಳೇದು.
ಕಳ್ಳೆ ಕಗ್ಗು. ಹಾಂ
ಅದು ಸಿಗೋದು ಕಷ್ಟ.
ಹಾಂ
ನಾವು ಬೆಳಿತೀವಿ, ನಮಗೆ ಒಂದು ಲೋಡು ವರ್ಷಕ್ಕೆ ಒಂದು ಲೋಡು 1.5 ಲೋಡು ಸಿಗ್ತದೆ.
ಹಾಂ ಹ್ಞೂ
ಎಲ್ಲ ಟೈಮು ಅದು ಹಾಕೋಕ್ಕಾಗಲ್ಲ.
ಹ್ಞೂ ಎನಿ ಟೈಮ್ ಸಿಗುತ್ತೆ.
ರಾಗಿ ಹುಲ್ಲಾದರೆ ನಮಗೆ ಸ್ಟಾಕ್ ಇರ್ತದೆ, ಏನೇ ಆಗ್ತದೆ.
ಹಾಂ
ಕಡಲೆಕಗ್ಗು ಹಾಕಿದ್ರೆ ಒಳ್ಳೇದು, ಚೆನ್ನಾಗಿ ಬರ್ತವೆ ಮರಿ. ನಾವು ಯಾವಾಗನ್ನ ಒಂದೊಂದು ಬ್ಯಾಚ್ಗೆ ಒಂದು ಲೋಡು 1.5 ಲೋಡ್ ಇರ್ತೈತೆ.
ಹ್ಞೂ
ಆವಾಗ ಒಂದು ಸ್ವಲ್ಪ ಇವಾಗ ಒಂದು ಸ್ವಲ್ಪ ಅದು ಒಂದು ಸ್ವಲ್ಪ ಹಾಕ್ತೀವಿ.
ಹಾಂ ಹಾಂ ಕಳ್ಳೆ ಕಗ್ಗುನು.
ಕಡಲೆಕಗ್ಗು ಒಂದು ಸ್ವಲ್ಪ ಹಾಕ್ತೀವಿ.
ಮತ್ತು ಅವರೇ ಒಟ್ಟು ಇದೆಲ್ಲ ಸಿಗುತ್ತಾ ಸರ್ ನಿಮಗೆ?
ಅವರೇ ಒಟ್ಟು ಸಿಗುತ್ತೆ ಸರ್.
ಹಾಂ ಹಾಂ
ಹಾಂ, ಸೀಸನ್ನಲ್ಲೇ ಅದು. ಅವರೇ ಒಟ್ಟು ಅವೆಲ್ಲ ಜಾಸ್ತಿ ಸಿಕ್ಕಲ್ವಲ್ಲ, ಸೀಸನಲ್ಲಿ ಸಿಗ್ತದೆ.
ಹಾಂ
ನಮ್ಮ 3 ಮೂಟೆ 4 ಮೂಟೆ ಇರ್ತದೆ.
ಹ್ಞೂ
ಇಲ್ಲಿ ಯಾರ ಹತ್ರ ನಮ್ಮವ್ರು ಬೇಕಾಗಿರೋರ ಹತ್ರ ಕುರಿಗಳಿಲ್ಲ ಇರಲ್ವಲ್ಲ, ಅವ್ರ ಹತ್ರ ನಾವು ಇಸ್ಕೊಂಡು ಮಾಡ್ಕೊಂಡು ಶೇಖರಣೆ ಮಾಡ್ಕೊಂಡು ಮಾಡ್ಕೊತೀವಿ.
ಹಾಂ ಎಲ್ಲ ಶೇಖರಣೆ ಮಾಡ್ಕೊತೀರಾ? ಹಾಂ
ಲಿಫ್ 52 ಅಂತ ಜೀರ್ಣ ಆಗೋದಕ್ಕೆ ಬೆಳಗ್ಗೆ ಒಂದು 10-10 ml ಬಾಯಿಗೆ ಕೊಡ್ತೀವಿ.
ಹಾಂ ಹಾಂ 10 ml ಒಂದು ಮರಿಗೆ.
10-10 ml ಕೊಡ್ತೀವಿ ಒಂದು ಮರಿಗೆ ಡೈಲಿ.
ಹಾಂ, ಡೈಲಿ ಕೊಡಬೇಕಾ ಸರ್ ಅದು?
ಹಾಂ, ಡೈಲಿ ಕೊಟ್ಟರು ನಡೀತೆ, 2 ದಿನಕ್ಕೂ 3 ದಿನಕ್ಕೂ ನಮ್ಮ ಅನುಕೂಲ.
ಹಾಂ, ಅದೇನಕ್ಕೆ ಸರ್ ಅದು ಕೊಡೋದು?
ಜೀರ್ಣ ಆಗೋದಕ್ಕೆ ಸರ್.
ಮೇವು.
ಮೇವು ಚೆನ್ನಾಗಿ ತಿಂತವೆ, ಒಳ್ಳೆ ಜೀರ್ಣ ಶಕ್ತಿ ಚೆನ್ನಾಗಿ ಬರ್ತವೆ ಅಂತ.
ಹಾಂ ಹಾಂ
ತಂದಾಗಿಂದ ಒಂದು 2 ತಿಂಗಳು 2.5 ತಿಂಗಳು ಹಾಕ್ಲೇಬೇಕು.
ಹಾಂ ಹಾಂ
ಹಾಕಿದ್ರೆ ಒಳ್ಳೇದು, ಹಾಕಿಲ್ಲ ಅಂದ್ರೆ ಏನು ಪರವಾಗಿಲ್ಲ, ಆದರೆ ಹಾಕಿದ್ರೆ ಚೆನ್ನಾಗಿ ಮರಿ ಬರ್ತವೆ ಅಂತ.
ಹಾಂ ಹಾಂ
ಇದು ಡೆಟಾಮ್ಯಾಕ್ಸ್ ಅಂತ, ಹಾಂ, ಇಂಜೆಕ್ಷನ್ ಇದು.
ಡೆಟಾಮ್ಯಾಕ್ಸ್ ಇಂಜೆಕ್ಷನ್ನು. ಹಾಂ,
ಅರ್ಧ ಅರ್ಧ ml ಹಾಕಬೇಕು, ಅರ್ಧ ಅರ್ಧ ml ಹಾಕಬೇಕು.
ಅರ್ಧ ಅರ್ಧ ml. ಹ್ಞೂ, ಏನಕ್ಕೆ ಸರ್ ಹಾಕೋದು?
ಗಟ್ಟಿ ಗಟ್ಟಿ ಬರ್ತದೆ ಮರಿ, ಗಟ್ಟಿ ಬರ್ತದೆ ಅಂತ.
ಗಟ್ಟಿ ಮರಿ ಗಟ್ಟಿ ಬರ್ತದೆ.
ಹಾಂ, ಮರಿ ಗಟ್ಟಿ ಬರ್ತದೆ, ಮೇವು ಚೆನ್ನಾಗಿ ತಿಂತವೆ, ಕಾಯಿಲೆ ಏನಾದರೂ ಏನು ಬರಲ್ಲ ಅದು ಡೆಟಾಮ್ಯಾಕ್ಸ್ ಹಾಕೋದ್ರಿಂದ.
ಹಾಂ ಹಾಂ ಡೆಟಾಮ್ಯಾಕ್ಸ್ ಹಾಕೋರೆ. ಓಕೆ.
ಇದು ಡೆಟ್ರಾಕ್ಸ್ ಅಂತ.
ಹಾಂ,
ಇದು ಇದ್ರದ್ದು ಜ್ವರದ್ದು.
ಜ್ವರದ್ದು.
ಜ್ವರ
ಹಾಂ
ಬಂದರೆ ಇದು ಹಾಕಿದ್ರೆ ಸ್ವಲ್ಪ ಕಂಟ್ರೋಲ್ ಆಗುತ್ತೆ.
ಹಾಂ
ಇದು ನಿಮ್ಮವಿಟ್ಟು, ಇದು ಜ್ವರದ್ದೇ, ಇದು ಜ್ವರದ್ದೇ.
ಹಾಂ ಹಾಂ
ಎಲ್ಲ ಇಂಜೆಕ್ಷನ್ಸ್ ನೋಡ್ರಿ, ಎಲ್ಲನೂ ಎಲ್ಲ ತಂದಿಟ್ಕೊಂಡಿರ್ತೀವಿ.
ಎಲ್ಲ ತಂದಿಟ್ಕೊಂಡಿದ್ದೀರಾ? ಒಂದು ಮೆಡಿಕಲ್ ಶಾಪ್ ಇದ್ದಂಗೆ ಕುರಿ ಮೇಯಿಸ್ಬೇಕಂದ್ರೆ ಮೆಡಿಕಲ್ ಶಾಪ್.
ಹಾಂ, ಡಾಕ್ಟ್ರ್ ಏನು ಅವಶ್ಯಕತೆ ಇರಲ್ಲ ನೋಡ್ರಿ.
ಹಾಂ ಹಾಂ ಜ್ವರ ಚೆಕ್ ಮಾಡೋದು ತಂದಿಟ್ಕೊಂಡಿದ್ದೀರಾ?
ಇದು ಜ್ವರ ಚೆಕ್ ಮಾಡೋದು, ಜ್ವರ ಚೆಕ್ ಮಾಡೋದು.
ಹಾಂ
ಎಲ್ಲ ಔಷಧಿಗಳು ಇರ್ತವೆ ಸರ್.
ಹಾಂ
ಆಲ್ಮೋಸ್ಟ್ ಎಲ್ಲ ನಮ್ಮ ಹತ್ರನೇ ಇಟ್ಕೊಂಡಿರ್ತೀವಿ ಎಲ್ಲ.
ಹಾಂ
ಇಲ್ಲಾಂದರೆ ಡಾಕ್ಟ್ರಿಗೆ
ಬಂದು ಹೋಗೋ ಫೀಸ್ ಕೊಡಬೇಕು.
ಒಂದು ಸಲ ಬಂದೋದ್ರೆ ಅವ್ರು ಸುಮಾರು ದುಡ್ಡು ಆಗ್ತದೆ.
ಹಾಂ
ಎಲ್ಲ ಒಂದೊಂದು ನ್ಯೂರೋಬಿನ್ನು, ಇದು ಏನಾದರೂ ಉಚ್ಕೊಳ್ಳೋದು ಅದಕ್ಕೋಸ್ಕರ.
ಹಾಂ ಹಾಂ ನ್ಯೂರೋಬಿನ್ ಆಗಿದ್ರೆ ಉಚ್ಕೊಳ್ಳೋದೆಲ್ಲ ಕಡಿಮೆ ಆಗ್ತದೆ.
ಹಾಂ, ಇದು ಕಡಿಮೆ ಆಗ್ತದೆ ಸರ್.
ಹಾಂ ಮೆಡಿಸಿನ್ಸ್ ಎಲ್ಲ ನೀವೇ ಹಾಕ್ಕೊಂತೀರಾ?
ಹ್ಞೂ ಸರ್, ಎಲ್ಲ ಆಲ್ಮೋಸ್ಟ್ ನಾವೇ ಹಾಕ್ಕಂತೀವಿ.
ಹ್ಞೂ.
ಇಲ್ಲಾಂದರೆ ನಮ್ಮ ಹುಡುಗರು ಇರ್ತಾರಲ್ಲ, ನಮ್ಗೆ ಗೊತ್ತಿಲ್ಲ ಅಂದರೆ ಇನ್ನೂ ನಮ್ಮ ಬ್ಯಾಚಲ್ಲಿ ಮೇಸರ್ ಇರ್ತಾರಲ್ಲ, ಅವ್ರಿಗೆ ಗೊತ್ತಿರ್ತೈತೆ, ಅವ್ರನ್ನ ಕೇಳ್ಕೊಂತೀವಿ.
ಹಾಂ. ಓಕೆ. ಹಾಂ.
ಬೆಳಗ್ಗೆ ಸಾಯಂಕಾಲ ಹಿಂಗಾಗೈತೆ ಏನು ಮಾಡೋದು ಅಂತ.
ಕುರಿ ಮೇಯಿಸ್ಬೇಕು ಅಂದರೆ ಕುರಿ ಡಾಕ್ಟರ್ ಆಗಿರ್ಬೇಕು ನೀವು.
ಇಲ್ಲ ಹಾಂ, ಅವರೂ ನಮಗೆ ಸಲಹೆ ಕೊಡ್ತಾರೆ, ಇಲ್ಲ ಇಂಥದ್ದು ಹಾಕೋ, ಹಿಂಗೆ ಇವಾಗ ಇಂಜೆಕ್ಷನ್ ಹಾಕಿದ್ದೀನಿ ಏನು ಆಗಲಿಲ್ಲ ಅಂದರೆ ಇಲ್ಲ ಈ ಥರ ಚೇಂಜ್ ಮಾಡು ಅಂತ ಹೇಳ್ತಾರೆ.
ಹ್ಞೂ. ಹಾಂ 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 ಹಾಂ
ಆವಾಗ ಮಾಡ್ತೀವಿ. ಒಬ್ರಿಗೊಬ್ರು ನಮಗೆ ಗೊತ್ತಿರೋದು ಅವ್ರಿಗೆ ಹೇಳ್ತೀವಿ, ಅವ್ರಿಗೆ ಇದು ಮಾಡ್ತಾರೆ, ಸ್ವಲ್ಪ ಅನುಕೂಲ ಆಗುತ್ತೆ ಸರ್.
ಹಾಂ. ಮತ್ತೆ ಇವಾಗ ಇನ್ನೂ ಏನಾದರೂ ಜಾಸ್ತಿ ಮಾಡಬೇಕು ಅಂದ್ಕೊಂಡಿದ್ದೀರಾ ಸರ್ ನೀವು?
ಸರ್ ಈ ಸಲ 40 ಮರಿ ತರಬೇಕು ಅಂದ್ಕೊಂಡಿದ್ದೀನಿ ಸರ್. ಹಾಂ, 25 ಇದೆ, ಈ ಸಲ 40 ಮರಿ ತರಬೇಕು ಇನ್ನೊಂದು ತಿಂಗಳು ಬಿಟ್ಕೊಂಡು.
ಹಾಂ, ಇವಾಗ ಒಂದು 20 ಇದೆ, ಇನ್ನೊಂದು 40. ಹಾಂ ಹಾಂ ಹಾಂ.
ಹಾಂ ಹಾಂ ಸರ್, ಹ್ಞೂ ಸರ್.
ಇನ್ನೂ ಇಂಪ್ರೂವ್ ಮಾಡಬೇಕು ಅಂತಿದ್ದೀರಾ? ಏನಾದರೂ ನಿಮ್ಮ ಪ್ಲಾನಿಂಗ್ ಏನಾದರೂ ಶೆಡ್ ಕಟ್ಟೋದು ಇದೆಯಾ ಸರ್ ಮತ್ತೆ ಏನಾದರೂ?
ಸರ್ ಶೆಡ್ ಸಾಕು ಅಂತ ನಮಗೆ ಇವಾಗ 50 ಮರಿ ಸಾಕು ಅಷ್ಟು ಸ್ಪೇಸ್ ಇದೆ ಈಗ.
ಹಾಂ, ಸ್ಪೇಸ್ ಇದೆ.
ಹಾಂ, ಹೈಟೆಕ್ ಶೆಡ್ ಏನು ಬೇಡ, ಇದೆ ಇಲ್ಲೇ ಇರಲಿ.
ಹಾಂ. ಹ್ಞೂ ಹ್ಞೂ.
ಹಗಲು ಒಂದು ಕಡೆ, ರಾತ್ರಿ ಒಂದು ಕಡೆ ಹಾಕೋದ್ರಿಂದ ಕಸ ಗುಡ್ಸ್ಕೊಳ್ಳೋದಕ್ಕೂ ಬೇರೆ ಇದಾಗುತ್ತೆ.
ಹಾಂ. ಓ, ಪ್ಲೇಸಸ್ ಚೇಂಜ್ ಆಗೋ.
ಪ್ಲೇಸ್ ಚೇಂಜ್ ಮಾಡಿದ್ರೆ ಸ್ವಲ್ಪ ಅನುಕೂಲ.
ಹಾಂ,
ಒಂದು
ಇವಾಗ ಇಲ್ಲೇ ಅರ್ಧದಲ್ಲೇ ಆ ಕಡೆ.
ಹಾಂ, ಈ ಕಡೆ ಅರ್ಧದಲ್ಲಿ ಹಗಲೊತ್ತು, ತಿರ್ಗಿ ಅರ್ಧದಲ್ಲಿ ರಾತ್ರಿ ಹೊತ್ತು ಹಾಕಿದ್ರೆ ಆ ಕಸ ಗುಡಿಸ್ಕೊಳ್ಳೋದಕ್ಕೂ ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ, ಅವಕ್ಕೂ ಸ್ವಲ್ಪ ವಾತಾವರಣ ಚೇಂಜಸ್ ಆದಂಗೆ ಆಗುತ್ತೆ.
ಹಾಂ ಹಾಂ. ರಾತ್ರಿ ಕ್ಲೀನ್ ಮಾಡ್ಕೊಳಕ್ಕೆ ಚೆನ್ನಾಗಿರುತ್ತೆ. ಹ್ಞೂ. ಸರ್ ಗೊಬ್ಬರ ಎಲ್ಲ ಹೆಂಗೆ ಸರ್?
ಇದು ಗೊಬ್ಬರ ಎಲ್ಲನೂ ನಮಗೆ ವ್ಯವಸಾಯಕ್ಕೆ ಬೇಕೇ ಬೇಕಲ್ಲ ಸರ್.
ಹಾಂ
5,000-5,500 ಒಂದು ಲೋಡ್, 6,000 ಇವಾಗ ಗೊಬ್ಬರ.
ಹಾಂ. ಟ್ರ್ಯಾಕ್ಟರು.
ಟ್ರ್ಯಾಕ್ಟ್ರು ಒಂದು 40 ಕುರಿ 50 ಕುರಿ ಮೇಯಿಸ್ರೆ ಒಂದು 3 ಲೋಡು ಗೊಬ್ಬರ ಸಿಗುತ್ತೆ ಒಂದು ಟ್ರಿಪ್ಗೆ, 3 ತಿಂಗಳಿಗೆ.
ಹಾಂ ಹಾಂ. ಒಂದು 3 ತಿಂಗಳಿಗೆ.
3 ತಿಂಗಳಿಗೆ 15,000 ಅಲ್ಲೇ ಬಂತು.
ಹಾಂ, ಗೊಬ್ಬರದಲ್ಲಿ.
ಹಾಂ, ಗೊಬ್ಬರದಲ್ಲೇ ಬಂತು.
ಹಾಂ, ಆಲ್ಮೋಸ್ಟ್ ಕೇಳಿದವರೆಲ್ಲ ಹಿಂಗೆ ಹೇಳ್ತಾರೆ ಸರ್, ಗೊಬ್ಬರದಿಂದನೇ ಆದಾಯ ಜಾಸ್ತಿ ಇದೆ ಅಂತ.
ಹ್ಞೂ ಹ್ಞೂ ಸರ್, ನಮ್ಮ ದುಡ್ಡು ಬರೋದಕ್ಕಿಂತನೂ ನಮಗೆ ಗೊಬ್ಬರನೇ ಅನುಕೂಲ.
ಹಾಂ, ನಾನು ಸುಮಾರು ಕಡೆ ನೋಡಿದ್ದೀನಿ, ಅವರೆಲ್ಲ ಹೇಳೋದು ಇದನ್ನೇ ಮಾತು ಹೇಳ್ತಾರೆ.
ಹ್ಞೂ ಹ್ಞೂ ಸರ್, ಈಗ ನಾವು ಕೊಂಡ್ಕೊಂಡು ಹಾಕೋದಕ್ಕೆ ಕಷ್ಟ ಹೊಲಕ್ಕೆ.
ಹಾಂ ಹಾಂ.
ಈಗ ಗೌರ್ಮೆಂಟ್ ಮೆನ್ಯೂರು ಬರ್ತಾವಲ್ಲ, ಅವೆಲ್ಲ ಹಾಕಿದ್ರು ಈ ಬೆಳೆಗಳು ಆಗ್ತಾಯಿಲ್ಲ ಸರಿಯಾಗಿ.
ಹ್ಞೂ.
ಇವಾಗ ಏನಾದರೂ ಈ ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಬಿದ್ದರೆ ಚೆನ್ನಾಗಿ ಒಳ್ಳೆ ಈ ಬೆಳೆ ಆಗೋದು.
ಹಾಂ
ಇವಾಗ ನಾವು 5-6 ಸಾವಿರ ಕೊಟ್ಟು ಕೊಂಡ್ಕೊಳ್ಳೋಕ್ಕಾಗಲ್ಲ.
ಹಾಂ
ಇದನ್ನು ಸಾಕೋದ್ರಿಂದ ನಮ್ಗೆ ಇದ್ರದ್ದು ಲಾಭನೂ ಸಿಗ್ತದೆ, ಕುರಿಯಿಂದ ಗೊಬ್ಬರ ಹೊಲಕ್ಕೂ ಆಗ್ತದೆ, ಒಳ್ಳೆ ಬೆಳೆ ಬೆಳಿಬೋದಲ್ಲ ಸರ್.
ಹಾಂ. ಕುರಿಯಿಂದ. ಹಾಂ ಹಾಂ. ಸರ್ ಇದು ಕ್ಲೀನ್ ಮಾಡೋದೇನು ತೊಂದರೆ ಆಗಲ್ಲ ಸರ್ ನಿಮಗೆ?
ಏನಿಲ್ಲ ಸರ್, ಏನು ತೊಂದರೆ ಆಗಲ್ಲ.
ಹಾಂ ಹಾಂ ಹಾಂ.
ಅರ್ಧ 20 ನಿಮಿಷ, 20 ನಿಮಿಷ ಕ್ಲೀನಿಂಗ್ ಇವ್ರಿಗೆ ಸರ್ ಈ ಕಡೆ ಸರ್ 20 ನಿಮಿಷ, 20 ನಿಮಿಷ ಕ್ಲೀನ್ ಮಾಡ್ಕೊಬಿಟ್ರೆ ಮುಗೀತು.
ಕ್ಲೀನಿಂಗು. ಹಾಂ ಹಾಂ ಹಾಂ. ಇದಕ್ಕೇನು ಹೈಟೆಕ್ ಏನು ಅವಶ್ಯಕತೆನೇ ಇಲ್ಲ.
ಬೆಳಗ್ಗೆ 20 ನಿಮಿಷ, ಬೆಳಗ್ಗೆ 20 ನಿಮಿಷ, ಸಾಯಂಕಾಲ 20 ನಿಮಿಷ ಗುಡಿಸ್ಕೊಂಡ್ರೆ ಮುಗೀತು. ಏನಕ್ಕೆ ಸರ್ ಹೈಟೆಕ್ ಅಷ್ಟೊಂದು ಬಂಡವಾಳ ಹಾಕಿ ಈಗ ಇದಕ್ಕೆ ಹೈಟೆಕ್ ಮಾಡಬೇಕು ಅಂದರೆ ಲಕ್ಷ 2 ಲಕ್ಷ ಖರ್ಚು ಮಾಡಿ ಮಾಡೋದಕ್ಕಿಂತ ನಾನು ಈಸಿ.
ಹಾಂ ಹಾಂ.
ಇದಕ್ಕೆ ಎಷ್ಟಾಯಿತು ಸರ್ ಇವಾಗ ನೀವು ಸಿಂಪಲಾಗಿ ಮಾಡ್ಕೊಂಡಿದ್ದೀರಾ?
ಸರ್, ಇದು ಸಿಂಪಲ್ಲಾಗಿ ಒಂದು 80,000 ಆಯ್ತು ಸರ್.
80,000.
ಹ್ಞೂ, 80,000. ಶೀಟು ಎಲ್ಲ ಹೊಸ್ದಾಗಿ ಹಾಕಿದ್ದು.
ಹಾಂ,
80,000 ಆಯಿತು.
80,000ದಲ್ಲಿ ಕುರಿ ಮೇಯ್ಸೋಕ್ಕೆ ಅನುಕೂಲ ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಹಾಂ, ಅನುಕೂಲ ಮಾಡಿ.
4 ಲಕ್ಷ 5 ಲಕ್ಷ ಖರ್ಚು ಮಾಡೋದು.
ಹಾಂ, ಇವಾಗ ಹೈಟೆಕ್ ಮಾಡಬೇಕು ಅಂದರೆ 4-5 ಲಕ್ಷ ಮಾಡಬೇಕು.
ಹಾಂ, ಅದ್ರ ಅವಶ್ಯಕತೆ ಇಲ್ಲ ಅಂತೀರಾ?
ಏನು ಅವಶ್ಯಕತೆ ಇದೆ ಸರ್? ಏನು ತೊಂದರೆ ಇಲ್ವಲ್ಲ ಸರ್?
ಹಾಂ, ನೋಡಿ ಚೆನ್ನಾಗೇ ಇದೆ ಕುರಿಗಳು.
ಹಾಂ, ಚೆನ್ನಾಗೇ ಇದ್ದಾವೆ ಕುರಿಗಳು, ಜಾಗನೂ ಇದೆ,
ಇವಾಗ ಇವಾಗ ಹೈಟೆಕ್ ಶೆಡ್ಗಿಂತೂ ಚೆನ್ನಾಗಿದೆ ಕುರಿಗಳು.
ಚೆನ್ನಾಗಿದೆ ಸರ್.
ನೋಡಿ ಹೆಂಗೆ ನುಣ್ಣಗಿದೆ ಎಲ್ಲ ಕುರಿಗಳು.
ಇನ್ನೂ ಬರ್ತವೆ ಸರ್, ಇನ್ನೊಂದು 15 ದಿವಸ ಆದರೆ ಇನ್ನೂ ಸಖತ್ತಾಗಿ ಆಗ್ಬಿಡ್ತವೆ.
ಹಾಂ, ನೋಡಿ ಸರ್, ಒಳ್ಳೆ ನೈಸ್ ಇದೆ ಮರಿಗಳು.
ಹ್ಞೂ, ನೀವು ಚೆನ್ನಾಗಿದೆ ಸರ್.
ನಿಮ್ಮ ಪ್ರಕಾರ ಹೈಟೆಕ್ ಶೆಡ್ ಬೇಡ ಅಂತೀರಾ?
ಏನು ಹೈಟೆಕ್ ಶೆಡ್ ಅವಶ್ಯಕತೆ ಇಲ್ಲ.
ಹಾಂ.
ಏನಕ್ಕೆ ಅವಶ್ಯಕತೆ? ಬಂಡವಾಳ ಇದ್ದು ಸುಮ್ಮನೆ ವೇಸ್ಟ್ ಬಂಡವಾಳ ಹಾಕೋದ, ಹಣ ಹಾಕೋದಕ್ಕಿಂತ ನಾನು ಸಾಕು.
ಹ್ಞೂ.
ನಾವು ಬೆಳಗ್ಗೆ ಇದ್ಬಿಟ್ಟು ಸ್ವಲ್ಪ ಹೊತ್ತು ಕಸ ಗುಡಿಸಿದ್ರೆ ನಮಗೂ ಸ್ವಲ್ಪ ವ್ಯಾಯಾಮ ಆಗದಂಗೆ ಆಗುತ್ತೆ.
ಹಾಂ
ಈಸಿ. ಸುಮ್ಮನೆ ಅದಕ್ಕೆಲ್ಲ 4-5 ಲಕ್ಷ ಖರ್ಚು ಮಾಡೋದು ಏನಕ್ಕೆ ಸರ್?
ಹಾಂ, ಕೆಲಸ ಮಾಡ್ತಾಯಿದ್ರೆ ವ್ಯಾಯಾಮ ಮಾಡ್ದಂಗೆ ಇರುತ್ತೆ.
ಏನು ಅವಶ್ಯಕತೆ ಐತೆ? ವ್ಯಾಯಾಮ ಮಾಡ್ದಂಗೆ ಆಗುತ್ತೆ, ಹೆಲ್ತು ಚೆನ್ನಾಗಿರ್ತದೆ.
ಹಾಂ, ಹೆಲ್ತು ಚೆನ್ನಾಗಿರುತ್ತೆ. ಹಾಂ,
ಹಾಂ, ಹಂಗಾಗ್ಬಿಟ್ಟು ನಮಗೇನು ಅವಶ್ಯಕತೆ ಇಲ್ಲ ಅನಿಸುತ್ತೆ hi tech.
okay sir, thank you sir, thank you so much.
Okay, thank you sir. Thanks.